ಪಟ್ಟಣ ಪಂಚಾಯಿತಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಳೆ ಚುನಾವಣೆ ಹಿನ್ನೆಲೆ ಬಿಜೆಪಿ ಸದಸ್ಯ ನಾಗರಾಜು ಅಸುಂಡಿ ಅವರನ್ನ ಕಾಂಗ್ರೆಸ್ನವರು ಅಪಹರಿಸಿದ್ದಾರೆ ಎಂದು ಇಂದು ಕಿತ್ತೂರು ಕ್ಷೇತ್ರದ ಮಾಜಿ ಮಹಾಂತೇಶ ದೊಡ್ಡಗೌಡರು ಹೋರಾಟ ಮಾಡಿ ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದರೆ ಇನ್ನೊಂದು ಕಡೆ ಎಂಕೆ ಹುಬ್ಬಳ್ಳಿ ಪಟ್ಟಣ ಕಾಂಗ್ರೆಸ್ ಗೆದ್ದ ಖುಷಿಯಲ್ಲಿ ಇರುವ ಹಾಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ರು ನಮ್ಮ ನ್ಯೂಸ್ ಸಮೂಹದೊಂದಿಗೆ ಮಾತನಾಡಿದ್ದಾರೆ ಒಟ್ಟಾರೆ ಕಿತ್ತೂರು ಪಟ್ಟಣ ಪಂಚಾಯಿತಿ ಗದ್ದುಗೆಗಾಗಿ ಇಬ್ಬರ ನಡುವೆ ಟಾಕ್ ಫೈಟ್ ಆಗಿದೆ ಅದಕ್ಕೆ ನಿಮ್ಗೆ ದಯವಿಟ್ಟದ ಇವತ್ತು ಅವನು ಏನಾದಾಗ ಬಂದು ಸ್ಪಷ್ಟೀಕರಣ ಕೊಡ್ಬೇಕಾಗಿತ್ತು ಅವ್ನು ಇಲ್ಲ ನಾವು ಜೊತೆಗಿದಾಗ ಅದಕ್ಕೂ ತೆ ಇಲ್ಲ ಅಂತ ಹೇಳಿದಾಗ ಅವನು ಬಂದು ಇಲ್ಲಿ ತಂದು ನಿಲ್ಲಿಸತಕ್ಕಂಥ ಕೆಲಸ ಮಾಡ ಯಾಕಂದ್ರೆ ಇವತ್ತು ಕೋರ್ಟ್ ಒಳಗ ಇದನ್ನೆಲ್ಲಾ ನೋಡಿ ಒಂದು ಜನಪ್ರತಿನ ನ್ಯಾಯ ಕೊಡ್ಬೇಕು ಕೊಡದೆ ಕೊಡದೇದ ಅಧಿಕಾರ ನಡೆಸ್ತಕ್ಕಂಥ ಅಧಿಕಾರಿಗಳ ನ್ಯಾಯ ಕೊಡಬೇಕು ಶಾಸಕಾಂಗ ಕೊಡದೇ ಇದ್ ಕಾಗ ಕೊಡಬೇಕು ಇವೆರಡು ಕೊಡದೆ ಇದ್ದ ನ್ಯಾಯಾಂಗ್ ಬರ್ತದೆ ಇವತ್ತು ನ್ಯಾಯಾಂಗ್ ಬಂದಿದ ಯಾಕೆ ನ್ಯಾಯಾಂಗ ಬಂದಾಗ ಇವ್ ಕಡೆಯಿಂದ ಆಗಿಲ್ಲ ಅಂತ ಹೇಳಿ ಇವತ್ತು ನ್ಯಾಯಾಂಗ ವಿಷಯದ ಬಂದ ನ್ಯಾಯಾಂಗ ಆದೇಶ ಮಾಡಿದ್ವಿ ನಾವು ಆದೇಶವನ್ನ ಕಾಯ್ತಾ ಇದೇವೆಟಿಂಗ್ ಈಗಾಗಲೇ ಹೋಗಲಾಗಿದೆ ಕಾಯ್ತಾ ಇದ್ವಿ ಇನ್ನು ಇದಕ್ಕಿಂತ ಮೊದಲು ನೀವು ಸೂಕ್ಷ್ಮತೆ ತಿಳ್ಕೋಬೇಕು ಅವ್ನು ಹುಡುಕ್ ತಂದಿದೆ ಹೇಳಿ ಎಬಿಎಸ್ ಕಾಕ ಅದನ್ನು ಹೇಳ್ಬೇಕು ನಿಮಗೆ ಕೋರ್ಟ್ ಎಷ್ಟು ಕೆಲಸ ಮಾಡಬೇಕು ಆ ಕೋರ್ಟಿನ ಒಂದು ವಿಚಾರದಾಗನೇ ಇಟ್ಟುಕೊಂಡು ನೀವು ಕೆಲಸಕ್ಕೆ ಹತ್ಬೇಕಾಗ್ತೀವಿ ಕೋರ್ಟ್ ಹೇಳಿದ್ದಿಂದ ಮಾಡಿದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ನಮ್ಮ ತಹಶೀಲ್ದಾರ್ಗೆ ಡಿ ಸಿ ನಾವ್ ಹೇಳಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಎಲ್ಲ ಕೋಟಿ ಹೇಳಿದಂಗೆ ಮಾಡಾ ಇದ್ದೆ ನಮ್ಗೆ ಸಾಧ್ಯ ಅದಕ್ಕೆ ಅವ್ನ ತಂದಿ ಇಲ್ಲಿ ನಿಲ್ಲಿಸತಕ್ಕಂತ ಕೆಲಸ ಮಾಡಿ ಒಂದು ಚುನಾವಣೆ ಎರಡನೇ ವಿಷಯ ಮೊದಲು ಅವನ ತಂದಿಗೆ ಮಗ ಬೇಕಾಯ್ತಾನ ತಾಯಿ ಇವತ್ತು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಸುದ್ದಿ ಬಂದ್ ಅವ ಸಹೋದರಿಗೆ ಕಣ್ಣಿಗೆ ಅವ್ ತಂದಿಲ್ ಮುಂದೆ ಮೀಡಿಯಾದ ಮುಂದೆ ಕಣ್ಣನಿ ಹಾಕ ಅವ್ ತಂದಿ ಬಂದು ನಮ್ಮ ಮುಂದೆ ಸಿ ಪಿ ಐ ಕೇಳ್ತಾನ ನನ್ನ ಮಗ ಇಲ್ಲಿ ಹೋದಾಗ ಏನಾದ್ರು ಯಾವ ಜವಾಬ್ದಾಗ ಅಂತ ಕೇಳ್ತಾನ ಇದೆಲ್ಲ ನಿಮ್ ಕಲ್ಪನೆ ಅಲ್ಲ ಮಾನವೀಯತೆ ಇಲ್ಲ ಒಂದ್ ಜೀವನದ ಜೊತೆಗೆ ಆಟ ಮಾಡ್ತಾನ ಆ ಆಟ ಆಡಾಕಿ ಏನಾದ್ರು ನಿಮ್ಗೆ ಗೊತ್ತದ ರಾಜ್ ಏನೇನ್ ಆಗ್ಯದ ಘಟನೆಗಳನ್ನ ನೋಡ್ತಾ ಇದ್ರಿ ಆ ಘಟನೆಗಳ ಜವಾಬ್ದಾರಿ ಯಾಕೆ ಆಗುತ್ತೆ ಅದಕ್ಕೆ ಕಿತ್ತು ಕ್ಷೇತ್ರ ಬಹಳ ಶಾಂತದ ಅದಕ್ಕಾಗಿ ಎಲ್ಲಾಗಿರ್ತದೆ ಇಪ್ಪತ್ತು ವರ್ಷ ಅದಕ್ಕಾಗಿ ಮಾಡಿದಾಗ ಐದು ವರ್ಷ ಮಾಡಿದಾಗ ನಾಲ್ಕು ವರ್ಷ ಮಾಡಿದಾಗ ಹತ್ತು ವರ್ಷ ಎಲ್ಲ ಅದಕ್ಕಾಗಿ ಬರ್ತದ ಮನುಷ್ಯನಿಗೆ ಹುಟ್ಟು ಅನಿಶ್ಚಿತ ಸಾವು ನಿಶ್ಚಿತ ಅದಕ್ಕಾಗಿ ಗೊತ್ತದ ಅದಕ್ಕಾಗಿ ಹೋಗುದಿರ್ತದೆ ನಮ್ ಕಡೆಯಿಂದ ಎಂತಾದ್ ಹೋಗಾಟ ಮಾಡಿಸ್ಬೇಕಂದ್ರೆ ಅಭಿವೃದ್ಧಿಯನ್ನ ಕೇಳ್ತಕ್ಕಂಥ ಕೆಲಸ ನಮ್ ಕಡೆನ ಮಾಡ್ತದೆ ಈ ತುಡುಗ ಅದು ಅಪರ್ಣ ಮಾಡಿದ್ದು ಹೋಗಾಟ ಮಾಡುತ್ತೋ ನಾವ್ ಎಲ್ಲಿ ಬಂದ ನಿಲ್ಪಸ್ತೀವಿ ಜನಪತಿ ಇವತ್ತು ಜನ ಎಲ್ಲಿ ಬಂದ್ ನಿಲ್ತದ ನ್ಯಾಯಾಂಗ್ ಮಾಡಿದ ಅದಕ್ಕೆ ನಾವೊಂದು ವಿನಂತಿ ಮಾಡತ್ತೇವ್ ನಿಮ್ಗೆ ದಯವಿಟ್ಟು ಅಧಿಕಾರಿ ಕೆಲಸ ಮಾಡ್ರಿ ಇಲ್ಲಿ ಸಂವಿಧಾನ ಅವಕಾಶದ ಆತ್ಮ ಸಂರಕ್ಷಣೆ ಮಾಡ್ಲಿಕ್ಕೆ ನಮ್ಮ ನಮ್ಮ ಒಳಗೆ ಬೆಡ್ಗಿ ಏನು ಸಣ್ಣ ಸಣ್ಣ ಪುಟ್ಟು ಕೊಡ್ತಾರೆ ನಮ್ದು ಆತ್ಮ ಮೊದಲೆಲ್ಲಾ ಹೇಳ್ತಾ ಇದ್ವಿ ಹಳ್ಳಿಯಾಗ ಏನಾಗ ತುಡುಗ ಬಂದ ಪೊಲೀಸ್ ಇಡ್ತದ ನೀವ ಹೋಗ ಅಂತ ಹೇಳ್ತದೆ ಯಾಕಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಕಡಿಮೆ ಇತ್ತು ಕಡಿಮೆ ಅವಕಾಶ ಕೊಡಂಗ ಆದೇಶ ಮಾಡ್ರಿ ಹೋಗಿ ಬಿಜೆಪಿ ಕಾಯಕತ್ವ ಮನೆಯಾಗ ಅನ್ತು ಎಲ್ಲಿ ಹುಡುಕಾಡ್ ತರತಕ್ಕಂಥ ಕೆಲಸ ಮಾಡ್ತಾರೆ ಇದು ಮಾಡ್ಲಿಂದ ಯಾ ನಾವು ನಂಬೇಕಾಗತ್ತ ಆ ಮನೆ ತಂದಾಗ ನಂಬಬೇಕು ನಂಬೇಕು ತಂದೆ ಯಾಕೆ ನಂಬಿ ಬೇಕು ಆ ತಂದೆ ವಯಸ್ಸು ಅಂತ ತಂದು ಏನಾದಾಗ ಯ ಜವಾಬ್ದಾರ ಇದನಾಗ ವಿಚಾರ ಕಲ್ಪನೆ ನಿಮ್ಗೆ ಅಂತ ಕೇಳ್ತಕ್ಕಂಥ ಕೆಲಸ ಮಾಡ್ಬೇಕಾಗ ಅದಕ್ಕೆ ದಯವಿಟ್ಟು ಈ ಆದೇಶವನ್ನ ಬಗ್ತಕ್ಕ ಅದನ್ನು ವೇಟ್ ಮಾಡ್ತಾ ಇದ್ದೀವಿ ಆದೇಶನ ಆದಷ್ಟು ಬೇಕು ಕೊಟ್ಟಿ ಅವ್ನ ಹುಡುಕಿ ತಂದು ನಿಲ್ಸ್ತಕ್ಕಂಥ ಕೆಲಸ ಮಾಡಿ ಅವನು ಮತದಾನ ಮೂಲಭೂತ ಹಾಕವು ಅವನು ನಮ್ಮ ಪಾರ್ಟಿಗೆ ಹಾಕ್ತಾನು ಆ ಪಾರ್ಟಿಗೆ ಹಾಕ್ತಾನು ಹಾಕ್ತದ ಅಲ್ಲಿ ಅಪ್ಷನ್ ಉಳಿತಾನು ಒಳಗಿದ್ದಾಗ ಏನ್ ಮಾಡ್ತಾನು ಮಾಡ್ತಾನ ಅವ್ ಸ್ವತಂತ್ರದ ಅವ್ನು ಹಿಡ್ಕೊಂಬಂದ ನಮ್ಗೆ ಹಾಕಂಗಿಲ್ಲ ನಮಗ ಒಂದ್ ವಿಶ್ವಾಸ ಅದ ಅವ್ ಪಾರ್ಟಿ ನಮ್ಮ ಮಗನ ಮನೆ ಮಗ ನಮ್ಮ ಸಹೋದರ ನಮ್ಗೆ ವಿಶ್ವಾಸ ಅದ ನಮ್ಮ ಪಾರ್ಟಿ ಜೊತೆ ಗಟ್ಟದನಾ ಅವ್ ಏನೇನು ಅಂತ ನಮಗೆ ಕೆಳ ಸಿಕ್ಕದ ಹಂಗೇನಾದ್ರಿಗೆ ಬರ್ತಕ್ಕಂಥ ಎಲ್ಲ ಜವಾಬ್ದಾಗಿ ನೀವು ಉದ್ಗಾ ಕೊಡ್ಬೇಕಾಗುತ್ತೆ ನಾವು ಒಂದ್ ಮತ್ ನಮ್ ಕಾಗ ಕೂದಲು ಎಳಿಸಕಟ್ಟು ಅಗಡಾಡಕ್ಕೆ ಕೊಡೋಂಗಿಲ್ಲ ದಯವಿಟ್ಟು ಈ ದಯವಿಟ್ಟಿಗೆ ಸೂಕ್ಷ್ಮತ ತಿಳ್ಕೊಂಡ ನಿರ್ಣಯಗಳನ್ನ ತೆಗೆದುಕೊಳ್ಬೇಕಂತ ಅಧಿಕಾರಿ ವಿನಂತಿ ಶಾಸಕರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್ ವಿಶೇಷವಾಗಿ ನಮ್ಮ ನಾವು ಯಾರಿಗೂ ಅಪಹರಣ ಮಾಡಿಲ್ಲ ನಮ್ಮ ಬೆಂಬಲಿಗರು ಯಾರಿಗೂ ಅಪಹರಣ ಮಾಡಿಲ್ಲ ಅವರಷ್ಟು ಅವರೇ ನಮ್ಮ ನಾಯಕತ್ವ ನಮ್ಮ ಪಕ್ಷದ ಸಿದ್ಧಾಂತಗಳ ಬರ್ತಾ ಇದ್ದಾರೆ ಅಂತಕ್ಕಂತ ಮಾತು ಹೇಳಿದ್ದಾರೆ ಸರ್ ಎಪ್ಪಾಗ ಯಾಕಾಯ್ತು ಎಪ್ಪಾಗ ಯು ಅವ್ರ ತಂದೆ ಹೋಗಿ ಎಪ್ಪಾಗಿ ಯಾಕೆ ಮಾಡ್ತಾರೆ ಸಾಕ್ಷಿ ಕೊಟ್ಟ ಗೊತ್ತಿಲ್ಲ ಈಸ್ ಎಜುಕೇಟೆಡ್ ಇಬ್ರು ಹಣ್ಣಿಲೇ ನೋಡಿದಾಗ ಹೇಳಿದಾಗ ಇದನ್ನ ಯಾಕೆ ಮಾಡ್ತಾ ದಿನಗಳಲ್ಲಿ ಅವರೇ ಅಪರಿ ಕೊಡ್ತಾರೆ ಅಂತ ಹೇಳ್ತಾರ ನಾವೇಲಿ ಬ್ಯಾಡನಾ ಈಗ ಕಸ ಅಂತ ಹೇಳ ಬರ್ತಕ್ಕಂತ ಆದೇಶ ಕೋರ್ಟಿನಾಗೇಶ್ ನೀವು ಮಾತುಗಳನ್ನ ಚೇಂಜ್ ಮಾಡ್ತಿವಿ ನಾಲ್ಕು ದಿನ ನಿಮ್ಗೆ ಅಷ್ಟಾಯುತ ಮಾಡ ಉದಾಹರಣೆ ಮುಂದೆ ಎಂ ಕೆ ಬಳಿ ಅಲ್ಲ ಗೆದ್ದಂತ ಹದಿನಾಕ ಮಂದಿ ನಮ್ ಕಡೆ ಎಂಟ್ರ ಟೀಮ್ ಕಟ್ಟಿದ್ದು ಅದ್ ಅವನು ಅಧ್ಯಕ್ಷ ಮಾಡಿದ್ವಿ ನಾವು ಅಂದ್ವಾ ಹೇಳಿದಾಗ ಅವನ್ ಆ ಕಡೆ ಹೋಗ್ತಂದ್ ಪ್ರೀತಿಲಿ ಹೋಗಂದ್ವಿ ಅವನ ಯಾಕೆ ಇಲ್ಲಿ ಒಕ್ಕಲಿ ಹೇಳತ್ತಲ್ಲ ಅಷ್ಟ ನಿಮ್ಮ ಅಂತಲ್ಲಿ ದೇ ಇತ್ತಂದ್ರ ಅಷ್ಟು ಪ್ರಾಮಾಣಿಕವಾದಂತ ನೀವು ಅಡಸ ತಂದು ನಿಲ್ಲಿಸ ನಮಗ್ ಬೇಡ ಬಿಜೆಪಿ ನ್ಯಾಯ ಸಿಗದ ಅವ್ ತಂದಿ ತಾಯಿಗೆ ಮಕ್ಕಳಿಗೆ ಅವ್ರು ನ್ಯಾಯ ಇದೇ ನಮ್ ಸೌದ ಹೇಳತ್ತ ಅಣ್ಣ ತಾಯ್ಕ ಮಗನ ಮಗಳದ್ದು ಬರ್ತಡೆ ಇತ್ತಂತ ಏನ್ ಹೇಳ್ತ ಅವ ಮಗಳಿಗೆ ಮಗ ಇವತ್ತು ಕೋರ್ಟ್ ಆದೇಶ ಆಗ್ಯದ ಕೋರ್ಟ್ ಹೇಳ್ತದ ಏನ್ ಮಾಡ್ಬೇಕು ಎಲ್ಲಿ ಎಲ್ಲಿ ಮಣಿಬೇಕು ಅಲ್ಲೇ ಮಣಿಬೇಕು ಬಯ ಕಡೆ ಮನೆಯಾಗ ನಾವು ಈಗ ಅಪಹರಣ ಆಗಿರೋದ್ರಿಂದ ಏನಾರು ಸ್ಟೇ ತಗೋಬೇಕು ಅಥವಾ ಮುಂದೂಡ್ಬೇಕು ಅಂತ ಏನಾರು ಮನವಿ ಮಾಡ್ತೀರಾ ಈಗಾಗಲೇ ನಾವ ಅಧಿಕಾರಿ ಕೇಳಿದು ನಮ್ ಸವರೆ ಸ್ಪಂದನ ಸಿಗಲಿಲ್ಲ ನ್ಯಾಯಾಲಯ ನಮಗೆ ವಿಶ್ವಾಸ ನ್ಯಾಯಾಲಯ ಆಗಲಿ ಯಾವಾಗ್ ಮಾಡಿದ ನಾನ್ ಹಿಡಿತಕ್ಕಂತ ಚುನಾವಣೆ ಅಷ್ಟೇ ಇನ್ನೊಂದು ಪೊಲೀಸ್ ಇಲಾಖೆ ಏನಾರು ಅವರ ಒಂದ್ ರೀತಿ ಅವರ ಅಣತಿ ಅಂತ ಏನೋ ಮಾಡ್ತಾ ನಾವು ಮಾತಾಡ್ತಾ ಇಲ್ಲ ನಾವು ಪೊಲೀಸ್ ಅಧಿಕಾರಿ ಬಗ್ಗೆ ಬಹಳ ವಿಶ್ವಾಸ ಜನ ಮಾತಾಡತೈತಿ ಹಿಂಗ್ಯಾಕಾಯ್ತು ಕಿತ್ತು ಪೊಲೀಸ್ ಆಡಳಿತ ಬೆಳಗಾವಿ ಪೊಲೀಸ್ ಆಡಳಿತ ಹಿಂಗ್ಯಾಕಾಯ್ತು ಒಂದ್ಸಲ ಬತ್ತಾಗ ಕಿತ್ತು ಒಳಗ್ ಬಂದ್ ಶಡ್ಡು ಹೊಡಿತಾವ ಇನ್ನೊಂದ್ಸಲ ಒಬ್ಬ ಸೋಶಿಯಲ್ ಮೀಡಿಯಾ ಬಿಜೆಪಿ ಅಂದ್ಬಿಟ್ಟು ಅಲ್ಟ್ರೆ ಸಿಟಿ ಕೇಸ್ ಆಗ್ತದೆ ಇವತ್ತು ನೋಡಿದ ಅಪ್ಪ ನಾವು ಮಾತಾಡುತ್ತಿಲ್ಲ ನಾವು ಬಾಳ ಪೊಲೀಸ್ ಅಧಿಕಾರಿ ಬಹಳ ವಿಶ್ವಾಸ ಜನ ಮಾತಾಡುತ್ತ ಜನನ ನೀವು ಕಟ್ಟಿ ಮೇಲೆ ಕೇಳಿದ ಗೊತ್ತಾಗುತ್ತೆ ಏನಾದ್ರು ನಿರೀಕ್ಷೆ ಇಟ್ಕೋಬೋದಾ ಈಗ ಎಂ ಕೆ ಹುಬ್ಳಿ ಅಂತೂ ಒಂದ್ ರೀತಿ ಇಬ್ರು ಸದಸ್ಯರು ಹೋಗಿ ಕಾಂಗ್ರೆಸ್ ವರ್ಷ ಆಯ್ತು ಇನ್ನ ಕಿತ್ತೂರು ಕ್ಷೇತ್ರ ಕಿತ್ತೂರು ಪಟ್ಟಣ ಪಂಚಾಯತಿ ಇದೆಯಾ ಒಂದ್ ರೀತಿ ಬಿಜೆಪಿ ಅದಾವು ಹಾಕ ದಿನ ಇಂಡಿಪೆಂಡೆನ್ಸ್ ನಿಮ್ಗೆ ಗೊತ್ತದ ಯಾವ ನಿಂತದ್ದು ಎಲ್ಲ ನಿಮ್ಗ ಗೊತ್ತದ ಒಂದ್ ಗುಂಪು ಕಟ್ಟಿ ಬಂದದ್ ನಮ್ಮವಾಗ ಅದ್ ಒಪ್ತೇವೆ ನಾವು ಗುಂಪಿನಾಗ ಇಲ್ಲ ನಮ್ಗೆ ಸೈ ಅನ್ಸೋಲ್ಲ ನಾವ್ ಕಡೆ ಯಾವ ನಾವ್ ನಮ್ ಜೋಡಿ ಮಾತಾಡಲಿಲ್ಲ ಅವಾಗ ಎಂಟ ಮಂದಿ ನಿರ್ಣಯ ಮಾಡುದು ಎಂಟ ಮಂದಿ ಡಿಶ್ ತಗೊಂಡು ಅದನ್ನ ನಾವ್ ಏನು ಅಂತ ಮಾತಾಡೋದು ಗಾಯಮ ಸೋಲಾವನ ರಾಜಕಾರಣ ಮನಿ ಸೋತಾವ್ ಬಹಳ ಕೆಟ್ಟ ಕುಂತಕ್ಕ ಸೋತ್ಕೊಳ್ಳಿ ಅನ್ ಕಿಯಾನ್ ಬಳಿ ಹೊಡಂಗಿಲ್ಲ ಎದ್ದು ಕೂಡಲೇ ಬೆಳೆ ಕೈಯಾಗಿನ ಬಳ್ಳಿ ಕಡಬಿಲ್ಲ ಸೊಲಾ ಗಟ್ಟಿ ಹಾಕಿ ಕುಂತೀವಲ್ಲ ನಿಮಂತಲ್ಲಿ ಅಷ್ಟು ಪ್ರಮಾಣಿಕಂದು ನಿಲ್ಲಿಸವನ ಕೋರ್ಟ್ ಹೇಳುಕಿಂತ ಮೊದಲ ಕೋರ್ಟ್ ನಿಮಗ ಮಾಡಂತ ಆದೇಶ ಕೊಟ್ಟಿಂದ ನಿಮ್ದು ಏನಾಗ್ ಉಳಿತದನಾ ನಿಲ್ಲಿಸಲ್ಲ ಯಾಕಂತ ಹೇಳಲ್ಲ ನಾಗಾಜ್ ಬಂದ ಇಲ್ಲ ನಾ ಬಿಜೆಪಿ ಸಗಿಲ್ಲ ಅಂತ ಹೇಳಿ ಬಿಜೆಪಿ ಪಾರ್ಟಿ ಅವ್ನ ಮೇಲೆ ಏನ್ ಕಮ್ಮ ತಗೋತದ ಅವ್ ತಂದಿಗ ಮಗ ಆಗಿ ಉಳಿಲಿ ಅಷ್ಟ ನಮ್ದಿನ್ನ ಏನಾದ್ರು ವಿಶ್ವಾಸ ಐತಿಯಾ ಬಿಜೆಪಿ ಭಯ ಆಗ್ಬೋದು ಅಂತ ಇಡೀ ಇಡೀ ದೇಶದ ನಿಮ್ಗೆ ಗೊತ್ತದು ಗೊತ್ತದಲ್ಲ ಇಡೀ ದೇಶದ ದೇಶದ ಕೆತ್ತೊಳಗ ಸುದೀರ್ಘದ ನಂತರ ವಿಶೇಷವಾಗಿ ಎಂ ಕೆಳಿ ಪಟ್ಟಣ ಪಂಚಾಯತಿ ಒಂದ್ ರೀತಿ ಕಾಂಗ್ರೆಸ್ ತೆಕ್ಕಾಗೆ ಬಂದಿರತಕ್ಕಂಥದ್ದು ಸಾಕಷ್ಟು ನಿರೀಕ್ಷೆ ಅದು ಮೊದಲೇ ಗೊತ್ತಿತ್ತು ಆ ಯೂಜ್ಲಿ ಎಲ್ಲರೂ ಮೆಂಬರ್ಸ್ ಸಹಕಾರ ಕೊಟ್ಟ ಇವತ್ತ ನಮ್ಮ ಅಧ್ಯಕ್ಷರನ್ನಾಗಿ ಪ್ರಕಾಶ್ ಅವ್ರನ್ನ ಮಾಡ್ರು ಅದ್ರ ಉಪಾಧ್ಯಕ್ಷರಾಗಿ ಮಂಜು ಅವ್ರನ್ನ ಕೊಟ್ಟರು ಹೇಳಕ್ ಇಷ್ಟ ಬಯಸ್ತೀನಿ ಆಯ್ತು ಚುನಾವಣೆ ಆಯ್ತು ನಾಳಿಂದ ಕೆಲಸಕ್ಕೆ ಬಣ್ಣ ಹತ್ಕೋಕ್ ಯಾಕಂದ್ರೆ ಇಷ್ಟು ದಿವಸದಿಂದ ಒಬ್ಬ ಬ್ಯಾಡ್ಮಿಂಟನ್ ಈಗ ಅಧಿಕೃತವಾಗಿ ಇವತ್ತಿಂದ ಅವರ ಮೆಂಬರ್ಸ್ ಅಂಡ್ ಅಧ್ಯಕ್ಷ ಉಪಾಧ್ಯಕ್ಷ ತಾವು ಶಾಸಕರಾದ ಮೇಲೆ ವಿಶೇಷವಾಗಿ ಸಹ ಒಂದ್ ರೀತಿ ಬಲ ಬಂದಿದೆ ವಿಶೇಷವಾಗಿ ಎಂಟಬ್ಲಿ ಪಟ್ಟಣ ಪಂಚಾಯ್ತಿ ಅಂತಕ್ಕಂಥದ್ದು ದ ಒಂದ್ ರೀತಿ ಇದ್ದ ಸರ್ ಇಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲ ಟಕ್ಕರ್ ಕೊಟ್ಟು ಕಾಂಗ್ರೆಸ್ ಇದ್ ಮಾಡಿದಿರಾ ಸರ್ ಟಕ್ಕರ್ ಅನ್ನೋ ವಿಷಯ ಇಲ್ಲ ಇಲ್ಲ ಇಲ್ಲಿ ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ಟಕ್ಕರ್ ನಾವು ಕೊಡೋದು ಅವ್ರು ಕೊಡೋದಿಲ್ಲ ಅದು ನಡೀತಿರುತ್ತೆ ಸರ್ ನಿರಂತರವಾಗಿ ಆ ಇದ್ರಾಗ ಯಾವ ನಮ್ಮ ಅಭ್ಯರ್ಥಿಗಳು ನಮ್ಮ ಪರವಾಗಿ ಯಾರು ಇರ್ತಾರ ಇರ್ತಾರೋ ಅವ್ರ ಪರವಾಗಿ ಇರ್ತಾರೋ ಹೋಗ್ತಿರ್ತೈತಿ ಒಂದ್ ಒಳ್ಳೇದನ್ನ ಊರಿ ಒಳ್ಳೇದನ್ನ ಬಯಸು ಒಂದಿನ ಯುನಾನಿ ಮಸಾಯಿಗೆ ಸೆಲೆಕ್ಟ್ ಮಾಡಿದಾರು ಅವ್ರಿಗೂ ಕೂಡ ಅದನ್ನ ಹೇಳತ್ತಿದ್ದೀನಿ ವಿಶೇಷವಾಗಿ ಒಳ್ಳೆ ಕೆಲಸ ಮಾಡಿ ಈ ಪಟ್ಟಣವನ್ನ ಅಭಿವೃದ್ಧಿ ಮಾಡೋ ಸಲುವಾಗಿ ಯೋಜನೆಗಳನ್ನ ರೂಪಿಸಿಕೊಳ್ಳಿರುತ್ತೆ ಕೊನೆ ಕ್ಷಣದಲ್ಲಿ ನಿಮ್ಮ ನಾಯಕತ್ವಕ್ಕೆ ಮೆಚ್ಚಿ ಎಲ್ಲೊಂದ್ ಕಡೆ ಬಿಜೆಪಿ ಇಂದ ಇಬ್ರು ಸದಸ್ಯರು ಬಂದ್ರು ಸರ್ ಏನಿಸ್ತೀರಿ ಸರ್ ವಿಶೇಷವಾಗಿ ಏನಾರು ಅಭಿವೃದ್ಧಿ ನಿರೀಕ್ಷೆ ಮಾಡಬಹುದು ಇಲ್ಲ ಆಗ್ಬೋದು ಅನ್ನೋ ನಿರೀಕ್ಷೆಯಿಂದ ಬಂದಂತ ಇಲ್ಲಿ ಅದು ಆ ವರ್ಡ್ ಕಿಂತ ಊರಿ ಕೆಲಸ ತಗೋದು ಊರಿ ಕೆಲಸ ತಗೊಳ್ಳುವಂತ ದೇಶದಲ್ಲಿ ಬಂದಿದ್ದಾರೆ ಮಾಡೋಣ ಎಲ್ಲರ ಸೇರಿ ಮಾಡಲ್ಲ ಕಿತ್ತೂರ್ದು ಸಹ ಇದಾಗಿದೆ ವಿಶೇಷವಾಗಿ ಎಷ್ಟೇ ಆಗಿರ್ತಕ್ಕಂಥದ್ದು ಏನಾರು ಫೈಟ್ ಮಾಡ್ತೀರಿ ಸರ್ ಏನಾರು ಯಾಕಂದ್ರೆ ಕಾನೂನು ಬದ್ಧವಾಗಿ ಏನಾಗುತ್ತೆ ಆಗುತ್ತೆ ಮೇಲೆ ಯಾವ್ದು ಕಿಲೋಮೀಟರ್ ಪ್ಲೇಸ್ ಹ್ಯಾಂಗ್ ಬರ್ತೈತೆ ಹಂಗ್ ಹೋಗ್ಬೇಕು ಒಂದು ಆರೋಪ ಮಾಡ್ತಾರಲ್ಲ ಸರ್ ಬಿಜೆಪಿ ಸದಸ್ಯನನ್ನ ಶಾಸಕರು ಬೆಂಬಲಿಗರೇ ಅಪಹರಣ ಮಾಡಿದ್ರೆ ಯಾರು ಅಪಹರಣ ಮಾಡಿದಾರು ಇದಾಯ್ತು ಇಷ್ಟೇ ಸಿಕ್ಕರ ಅದೆಲ್ಲ ಮತ್ ಮುಂದೆ ಹೋಗಬೇಕಾ ಪ್ರೊಸೆಸ್ ಇಲ್ಲಿಗೂ ಅದರ ರೆಸ್ಪೆಕ್ಟ್ ಮಾಡ್ಬೇಕು ನಾವು ಜುಡಿಶಿಯಲ್ ಜುಡಿಶಿಯಲ್ ಮ್ಯಾಟರ್ಸ್ ವಿಲ್ ಫೇಸ್ ದ ಥಿಂಗ್ಸ್ ಸಾಕಷ್ಟು ಎಂ ಪಿ ಸಮಸ್ಯೆ ಇದೆ ಸರ್ ಕಟ್ಟಡ ಎಂ ಕೆಲ ಪಟ್ಟಣ ಪಂಚಾಯತಿ ಕಟ್ಟಡ ಕಟ್ಟಬೇಕು ಮತ್ತೆ ಸ್ವಚ್ಛತೆಗೆ ಸಮಸ್ಯೆ ಇದೆ ಸಾಕಷ್ಟು ಮೂಲಭೂತ ಸೌಕರ್ಯಗಳಿದೆ ಏನಾರು ಅಧ್ಯಕ್ಷರಿಗೆ ಮತ್ತೆ ಉಪಾಧ್ಯಕ್ಷರಿಗೆ ಮತ್ತೆ ಎಲ್ಲಾ ಸದಸ್ಯರಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಇವತ್ತಿನ ಸ್ಟಾರ್ಟ್ ಚಾಲೆಂಜ್ ಇವತ್ತಿನಿಂದ ಸ್ಟಾರ್ಟ್ ಅವ್ರು ಇತ್ತ ದಿವಸ ಅಡ್ಡಾಡ್ತಿದ್ರು ಯಾರು ತಹಸೀಲ್ದಾರ್ ಮೇಲೆ ಹಾಕ್ತಿದ್ರು ಚೀಫ್ ಅಫೀಸರ್ ಮೇಲೆ ಹಾಕ್ತಿದ್ರು ಇನ್ನು ನಾಳೆಯಿಂದ ಅಧಿಕೃತ ಅವ್ರು ಯಾಕಂದ್ರೆ ಎಲ್ಲಾರು ದೇಲ್ ಸ್ಟಾರ್ಟ್ ಅವ್ರನ್ನ ಅವ್ರನ್ನ ಪ್ರಶ್ನೆ ಮಾಡ್ತಾರ ಈ ಓನಿ ಇದನಿಗೆ ಇದಾಗಬೇಕು ಆಗ್ಬೇಕು ಏನ್ ಮೂಲಭೂತ ಸೌಕರ್ಯ ಕೊರತೆ ಸ್ಟಾರ್ಟ್ ಮಾಡ್ತಾರ ನಿವಾಯಿಸಬೇಕು ನಿರ್ವಹಿಸ ನಿರ್ವಹಣೆ ಮಾಡ್ಕೊಡ್ಬೇಕು ಜವಾಬ್ದಾರಿ ಸ್ಥಾನದಾಗ ಇದ್ದಾಗ ಇದ್ದಾಗ ಇಬ್ಬರು ಇರ್ತಾರ ಸಂಪೂರ್ಣವಾದ ಬೆಂಬಲ ಕೊಡ್ತೇನೆ ಈ ಪಟ್ಟಣ ಒಳ್ಳೆ ರೀತಿಯನ್ನು ಒಂದು ಸೌಂದರ್ಯವಾಗಿ ಸ್ವಚ್ಛವಾಗಿ ಇಡಕ್ ಪ್ರಯತ್ನ ಮಾಡ್ತಾರೆ ಬುನಾದಿ ಆಗಿದೆ ಇದೇನು ಬುನಾದಿ ಇದು ಇವರು ಎಲೆಕ್ಷನ್ ಮುಂಚೆ ಕಾಂಗ್ರೆಸ್ ಪಕ್ಷಕ್ಕೆ ಎಲೆಕ್ಷನ್ ನಾವು ಎಮ್ ಎಲ್ ಎಕ್ಕಿಂತ ಮುಂಚೆ ಎಲೆಕ್ಷನ್ ಆದ್ರೆ ಏನೋ ಕಾನೂನು ತೊಡಕುಗಳಿಂದ ಇವತ್ತು ಬಂದ ಅಧ್ಯಕ್ಷ ಉಪಾಧ್ಯಕ್ಷ ಆಗೈತೆ ಆಗ್ಲಿ ವಾಟ್ ಎವರ್ ಇಟ್ ಇಸ್ ಆಗಿ ಇವತ್ತಿನಿಂದ ಸ್ಟಾರ್ಟ್ ಆಗೈತೆ ಅಂತಂದ್ರು ಕೂಡ ಅವ್ರ ನಾಡಿಂದ್ರ ಪ್ರವೃತ್ತ ಆಗಿ ಅದನ್ನ ಇದನ್ನ ಅದ್ ಕೆಲಸ ಮಾಡಕ್ ಪ್ರಯತ್ನ ಮಾಡ್ಬೇಕು ಅದನ್ನ ನೋಡೋಣ ಅದನ್ನು ಗೆಲ್ತಿವೋ ಇವ್ರೀವೋ ಏನೇನಲ್ಲ ಹೆಂಗ್ ಪರಿಸ್ಥಿತಿ ಅನುಗುಣವಾಗಿ ಹೆಂಗ್ ಬರ್ತೈತಿ ನೋಡೋಣ ಸುದೀರ್ಘದ ನಂತರ ಪಟ್ಟಣ ಪಂಚಾಯತಿ ಒಂದ್ ರೀತಿ ಕಾಂಗ್ರೆಸ್ ತೆಕೆಗೆ ಬಂದಿರತಕ್ಕಂಥದ್ದು ಸಾಕಷ್ಟು ನಿರೀಕ್ಷೆ ಮೊದಲೇ ಗೊತ್ತಿತ್ತು ಆ ಯೂಸಲಿ ಎಲ್ಲಾರು ಮೆಂಬರ್ಸ್ ಆಗಲಿ ಸಹಕಾರ ಕೊಟ್ಟ ಇವತ್ತ ನಮ್ಮ ಅಧ್ಯಕ್ಷರನಾಗಿ ಪ್ರಕಾಶ್ ಅವ್ರನ್ನ ಮಾಡ್ರು ಅದ್ರ ಉಪಾಧ್ಯಕ್ಷರಾಗಿ ಮಂಜು ಅವ್ರನ್ನ ಕೊಟ್ಟರು ಹೇಳಕ್ ಇಷ್ಟ ಬಯಸ್ತೀನಿ ಆಯ್ತು ಚುನಾವಣೆ ಆಯ್ತು ನಾಳೆಯಿಂದ ಕೆಲಸಕ್ಕೆ ಬನ್ನ ಹತ್ಕೊಂಡ್ ಯಾಕಂದ್ರೆ ಇಷ್ಟು ದಿವಸದಿಂದ ಬ್ಯಾಡ್ಮಿಂಟನ್ ಈಗ ಅಧಿಕೃತವಾಗಿ ಇವತ್ತಿಂದ ಅಂಡ್ ಅಧ್ಯಕ್ಷ ಉಪಾಧ್ಯಕ್ಷ ತಾವು ಶಾಸಕರಾದ ಮೇಲೆ ವಿಶೇಷವಾಗಿ ಸಹ ಒಂದ್ ರೀತಿ ಬಲ ಬಂದಿದೆ ವಿಶೇಷವಾಗಿ ಎಂ ಕೆಳಿ ಪಟ್ಟಣ ಪಂಚಾಯತಿ ಅಂತಕ್ಕಂಥದ್ದು ಬಿಜೆಪಿ ಒಂದ್ ರೀತಿ ಇದ್ ಸರ್ ಇಂತಹ ಸಂದರ್ಭದಲ್ಲಿ ಅವ್ರಿಗೆಲ್ಲ ಟಕ್ಕರ್ ಕೊಟ್ಟು ಕಾಂಗ್ರೆಸ್ ಇದ್ ಮಾಡಿದಿರಾ ಏನ್ ಟಕ್ಕರ್ ಅನ್ನೋ ವಿಷಯ ಇಲ್ಲ ಇಲ್ಲ ಇಲ್ಲಿ ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ಟಕ್ಕರ್ ನಾವು ಕೊಡೋದು ಅವ್ರು ಕೊಡೋದಿಲ್ಲ ಅದು ನಡೀತಿರ್ತದೆ ಸರ್ ನಿರಂತರವಾಗಿ ಆ ಇದ್ರಾಗ ಯಾವ ನಮ್ಮ ಅಭ್ಯರ್ಥಿಗಳು ನಮ್ಮ ಪರವಾಗಿ ಯಾರು ಇರ್ತಾರೆ ಇರ್ತಾರೋ ಅವ್ರ ಒಂದು ಒಳ್ಳೆ ದಿನ ಊರಿಗೆ ಒಳ್ಳೆ ದಿನ ಬಯಸು ಒಂದಿನ ಯುನಾನಿ ಮಸಾಯಿಗೆ ಸೆಲೆಕ್ಟ್ ಮಾಡಿದಾರು ಅವ್ರಿಗೂ ಕೂಡ ಅದನ್ನ ಹೇಳತ್ತಿದ್ದೀನಿ ವಿಶೇಷವಾಗಿ ಒಳ್ಳೆ ಕೆಲಸ ಮಾಡಿ ಈ ಪಟ್ಟಣವನ್ನ ಅಭಿವೃದ್ಧಿ ಮಾಡೋ ಸಲುವಾಗಿ ಯೋಜನೆಗಳನ್ನು ರೂಪಿಸಿಕೊಳ್ಳಿ ಕೊನೆ ಕ್ಷಣದಲ್ಲಿ ನಿಮ್ಮ ನಾಯಕತ್ವಕ್ಕೆ ಮತ್ತೆ ಎಲ್ಲ ಕಡೆ ಬಿಜೆಪಿ ಇಂದ ಇಬ್ರು ಸದಸ್ಯರು ಬಂದ್ರು ಸರ್ ಏನನ್ಸತಾರೆ ಸರ್ ವಿಶೇಷವಾಗಿ ಏನಾದರೂ ಅಭಿವೃದ್ಧಿ ನಿರೀಕ್ಷೆ ಮಾಡ್ಬಹುದು ಇಲ್ಲ ಆಗಬಹುದು ಅನ್ನು ನಿರೀಕ್ಷೆಯಿಂದ ನಾನು ಬಂದಂತ ಸರ್ ಇಲ್ಲಿ ಆ ಆ ವರ್ಡ್ ಕಿಂತ ಊರಿ ಕೆಲಸ ತಗೊಳ್ಳೋದು ಊರಿ ಕೆಲಸ ತಗೊಳ್ಳಂತ ದೇಶನೇಲ್ಲಾ ಬಂದಿದ್ರು ಮಾಡೋಣ ಎಲ್ಲರೂ ಸೇರಿ ಮಾಡ್ಲಿ ಕಿತ್ತೂರು ಸಹ ಇದಾಗಿದೆ ವಿಶೇಷವಾಗಿ ಸ್ಟೇ ಆಗಿರತಕ್ಕಂತದ್ದು ಏನಾರು ಫೈಟ್ ಮಾಡ್ತೀರು ಸರ್ ಏನರ ಫೈಟ್ ಅದು ಕಾನೂನಬದ್ಧವಾಗಿ ಏನಾಗುತ್ತೆ ಸರ್ ಇಲ್ಲ ಪ್ಲೇಸ್ ಹೆಂಗ್ ಬರ್ತೈತೆ ಹಂಗ್ ಹೋಗಬೇಕು ಅವ್ರು ಅಂತ ಆರೋಪ ಮಾಡ್ತಾರಲ್ಲ ಸರ್ ಬಿಜೆಪಿ ಸದಸ್ಯನನ್ನ ಶಾಸಕರು ಬೆಂಬಲ ಇದ್ರೆ ಅಪಹರಣ ಮಾಡಿದ್ರೆ ಯಾರ್ ಅಪರಣ ಮಾಡಿದರು ಇದಾಯ್ತು ಸ್ಟೇಷರ್ ಅದೆಲ್ಲ ಮತ್ ಮುಂದೆ ಹೋಗ್ಬೇಕ ಪ್ರೊಸೆಸ್ ಇಲ್ಗೂ ಅದರ್ ರೆಸ್ಪೆಕ್ಟ್ ಮಾಡ್ಬೇಕು ನಾವು ಜುಡಿಸಿ ಜುಡಿಶಿಯಲ್ ಮ್ಯಾಟರ್ಸ್ ಗು ಇಲ್ಲ ಬೆಸ್ಟ್ ಥಿಂಗ್ಸ್ ಅತಷ್ಟು ಹೆಮ್ ಕೆಟ್ಟಿದೆ ಸಮಸ್ಯೆ ಇದೆ ಸರ್ ಕಟ್ಟಡ ಎಂ ಕೆಳಿ ಪಟ್ಟಣ ಪಂಚಾಯತಿ ಕಟ್ಟಡ ಕಟ್ಟಬೇಕು ಮತ್ತೆ ಸ್ವಚ್ಛತೆಗೆ ಸಮಸ್ಯೆ ಇದೆ ಸಾಕಷ್ಟು ಮೂಲಭೂತ ಸೌಕರ್ಯಗಳಿದೆ ಏನಾರು ಅಧ್ಯಕ್ಷರಿಗೆ ಮತ್ತೆ ಉಪಾಧ್ಯಕ್ಷರಿಗೆ ಮತ್ತೆ ಎಲ್ಲಾ ಸದಸ್ಯರಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಚಾಲೆಂಜ್ ಸ್ಟಾರ್ಟ್ ಅವ್ರು ಇಷ್ಟು ದಿವಸ ಅಡ್ಡಾಡ್ತಿದ್ರು ಯಾರು ತಹಸೀಲ್ದಾರ್ ಮೇಲೆ ಹಾಕ್ತಿದ್ರು ಚೀಫ್ ಆಫೀಸರ್ ಮೇಲೆ ಹಾಕ್ತಿದ್ರು ಇನ್ನು ನಾಳೆಯಿಂದ ಅಧಿಕೃತ ಅವ್ರು ಯಾಕಂದ್ರೆ ಎಲ್ಲಾರು ದೇಲ್ ಸ್ಟಾರ್ಟ್ ಅವ್ರಿಗೆ ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಈ ಓನಿಗೆ ಇದನಿಗೆ ಇದಾಗಬೇಕು ಆಗಬೇಕು ಏನ್ ಮೂಲಭೂತ ಸೌಕರ್ಯ ಸ್ಟಾರ್ಟ್ ಇದ್ದಾರೆ ಅದನ್ನ ನಿಭಾಯಿಸಬೇಕು ನಿರ್ವಹಿಸ ನಿರ್ವಹಣೆ ಮಾಡಿಕೊಡ್ಬೇಕು ಜವಾಬ್ದಾರಿ ಸ್ಥಾನದಾಗ ಇದ್ದಾಗ ಇದ್ದಾಗ ಕೂಡ ಇರ್ತಾರ ಸಂಪೂರ್ಣವಾದ ಬೆಂಬಲ ಕೊಡ್ತೇನೆ ಈ ಪಟ್ಟಣ ಒಂದ ಒಳ್ಳೆ ರೀತಿಯನ್ನು ಒಂದು ಸೌಂದರ್ಯವಾಗಿ ಸ್ವಚ್ಛವಾಗಿ ಇಡಕ್ ಪ್ರಯತ್ನ ಮಾಡ್ತಾರೆ ಬುನಾದಿ ಆಗಿದೆ ಒಳ್ಳೆ ಇದೇನು ಬುನಾದಿ ಇದು ಎಲೆಕ್ಷನ್ ಮುಂಚೆ ಆದಂತದ್ದು ಪಕ್ಷಕ್ಕೆ ಎಲೆಕ್ಷನ್ ನಾವು ಎಮ್ ಎಲ್ ಎಕ್ಕಿಂತ ಮುಂಚೆ ಎಲೆಕ್ಷನ್ ಆದ್ರೆ ಏನೋ ಕಾನೂನು ತೊಡಕುಗಳಿಂದ ಇವತ್ತು ಬಂದ ಅಧ್ಯಕ್ಷ ಉಪಾಧ್ಯಕ್ಷ ಆಗೈತಿ ಆಗ್ಲಿ ವಾಟ್ ಎವರ್ ಇಟ್ ಇಸ್ ಆಗಿ ಇವತ್ತಿನಿಂದ ಸ್ಟಾರ್ಟ್ ಆಗೈತೆ ಅಂತಂದ್ರು ಕೂಡ ಅವ್ರು ಇದನ್ನ ಅದನ್ನ ಕೆಲಸ ಮಾಡಕ್ ಪ್ರಯತ್ನ ಮಾಡ್ಬೇಕು ನಿರೀಕ್ಷೆ ಅದನ್ನ ನೋಡೋಣ ಗೆಲ್ತಿವೋ ಇರ್ತೀವೋ ಏನೇನ ಆಗ ಹೆಂಗ್ ಪರಿಸ್ಥಿತಿ ಅನುಗುಣವಾಗಿ ಹೆಂಗ್ ಹೆಂಗ್ ಬರ್ತೈತಿ ನೋಡೋಣ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ